ಒಂದು ದಮ್ಮರ ಹೊಡೆದು ಬರ್ಲಿನ? ಆ ಬ್ಯಾಸರ ಒಂದಾಗೈತಿ. ಅಯ್ಯೋ, ಮತ್ತು ಇವರು ಬಿಟ್ಟರು ಹೋಗ್ಬಿಡಂತೀಯಾರ, ಏನು ಮಾಡ್ಲಪ್ಪ? ಫೋನ್ ಬೇರೆ ಹಚ್ಚಿದ್ರು. ಹಲೋ ರೀ ಅವರ.
ಮನಿ ಬಿಟ್ಟು ಎಲ್ಲಿ ಹೋಗಿಲ್ಲ, ಹೌದಿಲ್ಲ?
ಏ ಇಲ್ರಿ ಅವರ, ನೋಡ್ರಿ ಇಲ್ಲಿ ನಾನು ನೀವು ಹೇಳಿ ಹೋಗಿರಿ ಹೋಗಿರಿ, ನಾವು ಒಂದಕ್ಕೆ ಸತ್ಯಕರ ಎದ್ದು ಹೋಗಿಲ್ರಿ ಅವರ.
ಹ್ಞೂ ಹ್ಞೂ ಅವ್ರು ಭಾಳ ಚಾಲಕದಾರ. ಹಾಂ, ನಾವು ಬರೋ ಮಟ ಎಲ್ಲಿ ಹೋಗಕ್ಕೆ ಹೋಗ್ಬೇಡ.
ಹ್ಞೂ ಸರಿ ಆಯ್ತು ತಗೋರಿ ಅವರ. ಬ್ಯಾಸರ ಆಕತ್ತು, ಅಯ್ಯೋ ದೇವ್ರೇ. ಓ ನನಗರ ದಮ್ ಹೊಡಿಬೇಕು ಅನ್ಸಾಕತ್ತೈತಿ. ಆ ಏನು ಮಾಡಲಿ? ಆ
ಅವರೇ.
ಏ ನಿಂದ್ರ ನಿಂದ್ರ, ಒಳಗೆ ಯಾರೂ ಇಲ್ಲ.
ಹೌದಾ? ದೊಡ್ಡವರು ಇವನ್ನ ಪ್ಯಾರ್ಲೆಕಾಯಿ ತೊಗೊಂಬ ಅಂದಿದ್ರು. ಅಂದ್ರೆ ಸಣ್ಣವ್ರ ಹೋಟ್ಲೆ ಅದಾರಲ್ಲ, ಅವ್ರಿಗೇನೋ ತಿನ್ನೋ ಆಸೆ ಆಗಿತ್ತಂತ, ತಗೊಂಬ ಅಂತ ಹೇಳಿದ್ರು.
ಓ ಹೌದನ? ತಾ ನಾ ಕೊಡ್ತೀನಿ.
ಸಣ್ಣವ್ರು ಇಲ್ಲನು?
ಮನ್ಯಾಗ ಅದಾರ. ಅಂದಂಗ ಈ ಮನಿ ಕೆಲಸ ಎದಕ್ಕೆ ಬಿಟ್ಟಿ ನೀನು?
ಅಯ್ಯ, ನನಗೆ ಅವರು ಬರಬೇಡ ಅಂದ್ರು, ಅದಕ್ಕೆ ಬಿಟ್ಟೆ.
ಏನು ವ್ಯಾಪಾರ ಜೋರು ಐತನ? ಹೊರಗೆ ಎಲ್ಲಿ ಕಾಣಂಗೇ ಇಲ್ಲ.
ಏನು ಮಾತಾಡಕತ್ತೀನಿ ನೀನು?
ಏ ನೀ ಅಪಾರ್ಥ ಮಾಡ್ಕೋಬೇಡ, ನಾ ಹಂಗೆ ಕೇಳಿಲ್ಲ. ಅಂದ್ರ ಹೆಂಗಂದ್ರ ಮನ್ಯಾಗ ಕುಂತ್ಕೊಂಡು ಅದು ಏನೋ ಕೆಲಸ ಮಾಡಕತ್ತೀನಿ ಅಂದೆಲ್ಲ, ಅದನ್ನ ಕೇಳಿದೆ ನಾನು. ಮತ್ತೆ ಅಪಾರ್ಥ ಮಾಡ್ಕೋಬೇಡ.
ಇಲ್ಲ, ನಿನ್ನ ಹೆಂಡ್ತಿನ ತವ್ರ ಮನೆಗೆ ಹೋಗ್ಯಾಳ ಅಂತ.
ಹ್ಞೂ ಜಗಳ ಮಾಡಿ ಹೋಗಳ ಆಕಿನೂ, ನಾನು ಒಬ್ಬವನ ಆಗ್ಬಿಟ್ಟಿನಿ.
ಹೌದಾ? ಹ್ಞೂ ಅಂದ್ರು. ಹ್ಞೂ, ಪಾಪ ಸೊರಗಿ ಬಿಟ್ಟಿ ನೋಡಿ ನೀನು. ನೀನು ನೋಡಿದ್ರೆ ಅಯ್ಯೋ ಅನಿಸ್ತತಿ.
ಅದು ಮತ್ತು ಅಪಾರ್ಥ ಮಾಡ್ಕೋಬೇಡ. ನಾನು ಹೆಂಡತಿ ಬರೋ ಮಟ ಊಟಕ್ಕೆ ಕೊಡ್ತೀಯ? ರೊಕ್ಕ ಕೊಡ್ತೀನಿ ನಾ ಮತ್ತು.
ಹ್ಞೂ ಸರಿ ಆತ. ಆದ್ರೆ ನನಗೆ ನಿಮ್ಮ ಮನೆಗೆ ಬಂದು ತಂದು ಕೊಡೋಕೆ ಆಗಂಗಿಲ್ಲ. ಹ್ಞೂ, ಮಂದಿ ಮತ್ತು ಬೇರೆ ಬೇರೆನ ತಿಳ್ಕೊತಾರ. ನಮ್ಮ ಮನೆ ಹತ್ರ ನೀನೇ ಬಾ. ಹಾಂ, ನಾನು ಟಿಫಿನ್ ಬಾಕ್ಸ್ನಾಗ ಹಾಕಿಟ್ಟಿರ್ತೀನಿ, ತೊಗೊಂಡೋಗು.
ಹ್ಞೂ ಹ್ಞೂ ಮತ್ತೇನ ನಿನ್ನ ಗಂಡ ನಿನ್ನ ಕೂಡ ಜಗಳ ಮಾಡ್ತಾನಂತ ಕುಡ್ದು ಬಿಟ್ಟು ಹ್ಞೂ ಭಾಳ ಹೊಡಿತಾನ.
ಯಾರ ಮುಂದೆ ಹೇಳೋದು?
ಮತ್ತು ನೀ ಹ್ಞೂ ಅಂದೆ ಅಂದ್ರೆ ತೋಟದ ಮನೆಗೆ ಬಾ. ಹಾಂ, ಯಾರೂ ಇರಂಗಿಲ್ಲ ಅಲ್ಲಿ.
ಹ್ಞೂ ಬರ್ತೀನಂತ. ನೀನು ಕೂಡ ಮಾತಾಡ್ಬೇಕು, ಇಲ್ಲಿ ಬೇಡ, ಅಲ್ಲಿ ಹೊರಗೆ ಹೋಗಿ ಮಾತಾಡೋಣ ಬಾ.
ಏ ಅವ್ವರು ಹೇಳ್ಯಾರ ಇಲ್ಲೇ ಕುಂದ್ರ ಅಂತೇಳಿ.
ಅಯ್ಯ, ಅವ್ರೇನು ನೋಡಕ್ಕೆ ಬರ್ತಾರನ ಬಾ. ಅವ್ರು ಯಾವ್ದೋ ಊರಿಗೆ ಹೋದಂಗೆ ಆದ್ರಲ್ಲ, ಅವ್ರಿನ್ನೂ ಬರೋದು ಎಷ್ಟೊತ್ತೈತೆ ಏನು ಕತಿನ. ಅಲ್ಲಿ ಹೊರ ಕುಂತ್ಕೊಂಡು ಮಾತಾಡೋಣ ಬಾ. ಹ್ಞೂ.
ಸರಿ ಹಂಗಾದ್ರ ಬರ್ತೀನಿ ನಡಿ.
ನಿನಗೂ ಪ್ಯಾರ್ಲ ಅಂತಂದಿನ ಬಾ, ಹೆಚ್ಚಿಗೆ ಕೊಡ್ತೀನಿ, ನಾನು ತಿನ್ನಿಸ್ತೀನಿ ಬಾ.
ನೀನ ತಿನ್ನಿಸ್ತೀಯ ಪ್ಯಾರ್ಲನ್ನು? ಆತ್ ನಡಿ, ನೀ ತಿನ್ನಿಸ್ತೀನಿ ಅಂದ್ರೆ ನಾನು ಯಾಕೆ ಬೇಡ ಅನ್ಲಿ? ನಡಿ. ತಡಿ ತಡಿ, ತದ ಬಾಕ್ಲ ಕೀಲಿ ಹಾಕೊಂಬರ್ತೀನಿ.
ಕಿಲಿ ಹಾಕೊಂಬಂದೆ ಅಂದ್ರೆ ಮನ್ಯಾಗ ಯಾರು ಇಲ್ಲ ಅಂತೇಳಿ ಯಾರು ಹೊಳ್ಳಿ ಹೋದ್ರ ಮತ್ತು ಅದನ್ನ ಅವ್ರ ಮುಂದೆ ಹೇಳಿದ್ರೆ ಬ್ಯಾಡ, ಅಲ್ಲೇ ಐತಲ್ಲ, ಹಾಂ ಅಲ್ಲಿ ಕುಂದ್ರು ಬಾ, ಯಾರು ಬರಂಗಿಲ್ಲ ಬಾರ.
ಹ್ಞೂ ನಡಿ ಹೋಗು ನಂಗಾದ್ರ. ನಾನು ಕರಿಯಕತ್ತಾಳ, ಹೋಗ್ತೀನಿ. ರಾಧಾ ಬಾ. ರಾಧಾ, ನಾ ಇಲ್ಲೇ ನಿಂತ್ಕೊಂಡಿರ್ತೀನಿ, ನೀವು ಹೋಗಿ ನಿಮ್ಮ ಮೊಯಿನ್ ಕೂಡ ಮಾತಾಡಿ ಬಾ.
ಕಿಲಿ ಹಾಕ್ಯಾರನ ಅವರು?
ಕೀಲಿ ತೆಗಿಯಕ್ ಬರಂಗಿಲ್ಲ ನೀನು? ಹೇಳ್ತೀನಿ ತಗೋ, ಕೀಲಿ ತೆಗಿ, ತೆಗೆದ್ಬಿಟ್ಟು ಮಾತಾಡಿ ಬಾ.
ಹ್ಞೂ ಮತ್ತು ಕಿಲಿ ತೆಗ್ದಿತ್ತಂದ್ರ ಹಿಂದೆಗಡೆ ಅವ್ರಿಗೆ ಗೊತ್ತಾಗಂಗಿಲ್ಲನ?
ಅದನ್ನ ಮುಂದಿನ ನಾನು ನೋಡ್ಕೋತೀನಿ, ನೀ ಈಗ ಹೋಗು ಮಾತಾಡ್ಬರು.
ಯವ್ವ ಎಂಥ ಕರಣಗೇಡುಗಳು ಅದಾರ ಯವ್ವ ಇವರು. ಹಾಂ ಹೋಗಿ ಪಿಸಿ ಪಿಸಿ ಅಂತ ಮನೆಗೆ ಕೊಟ್ಟನವ ಯವ್ವ ನಮ್ಮ ತಮ್ಮ. ಹೊಟ್ಲಿದ್ದ ಹೆಣ್ಮಗಳದಾಳ, ಹಂಕ ಕೂಡಿ ಹಾಕಬಾರ್ದು ಅನ್ನೋ ಕಬರಿ ಇರಾಕಿಲ್ಲ ನೀವು. ಹಾಂ ಎಂಥ ಕರಣಗೇಡುಗಳು ಬಾಡೆಗಳು ಅದಾರ ಯವ್ವ ಇವರು. ಇಂಥವ್ರು ಕೂಡಿ ಹೆಂಗೆ ಬಾಳೆ ಮಾಡ್ತೀರಿ ನೀವು? ನೀವು ಒಲ್ಲಿ ಒಲ್ಲೆ ಅಂತೇಳಿ ಅಂದ್ರಿವ. ಹಾಂ ಒಲ್ಲೆ ಒಲ್ಲೆ ಅಂದ್ರೂ ಕೇಳಿಲ್ಲ ನಿಮ್ಮ ಮಾತು, ಹೋಗಿ ಕೊಟ್ಟು ಬಿಡ್ತು ಪಿಸಿ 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 ಅಂತೆ. ಏ ದೇವ್ರ, ಇವರು ಶ್ರೀಮಂತಿಗೆ ಅಷ್ಟು ಬೆಂಕಿ ಹಚ್ಚಲಿ. ಇವ್ಯಾ ಶ್ರೀಮಂತ್ರ ಯವ್ವ? ಗುಣದಾಗ ಶ್ರೀಮಂತರಿದ್ದಾರಿಗೆ ಹೋಗಿ ಮಕ್ಕಳನ್ನ ಕೊಟ್ಟು ಬರ್ಬೇಕವ, ರೊಕ್ಕ ರೂಪಾಯಿ ನೋಡಿ ಹೋಗಿ ಕೊಟ್ಟು ಬರಬಾರ್ದು. ಹಾಂ ಈಗ ನೀವು ಅನುಭವಿಸಕತ್ತಿರಲ್ಲ, ಅದನ್ನ ನನ್ನ ಕಣ್ಣಿಲ್ಲೇ ನೋಡಕ್ಕಾಗವಲ್ದು. ಗಂಡನ ಮನ್ಯಾಗ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಅನ್ನೋದಿರ್ಬೇಕು. ಹಾಂ ಇವೇನ ಬಾಡೆಗಳು ಮರ್ಯಾದೆನೂ ಕೊಡಂಗಿಲ್ಲ, ನಿಮ್ದೇನು ಎತ್ತ ಏನು ಕೇಳಂಗಿನೇ ಇಲ್ಲ. ಎಂಥವ್ ಕೊಡ್ತೀವ ಯವ್ವ? ಹೆಣ್ಮಕ್ಳು ಗಂಡ ಮನ್ಯಾಗ ಉಪ್ಪು ಇರಲಿ, ನೀರಿರಲಿ, ನುಚ್ಚಿರ್ಲಿ, ಖಾರ ಇರಲಿ, ತಿನ್ಕೊಂಡು ಸುಖವಾಗಿರ್ಬೇಕವ. ಈ ರೊಕ್ಕದ ಕೂಡ ಬಾಳೆ ಮಾಡೋದೈತೆನ ಹೇಳತ್ತಾಗ. ಯವ್ವ ಬಂದಂಗ ಅದು ಮತ್ತೆ. ವೈನಿ, ಓ ರಾಧಾ, ಯಾವಾಗ ಬಂದಿ ನೀನು? ವೈನಿ ನಂದು ತಪ್ಪಾಗೈತ್ರಿ, ನಿಮ್ಮನ್ನ ಅರ್ಥ ಮಾಡ್ಕೊಲೇ ಇಲ್ಲ ನಾನು. ಆಕೆ ಕೆಲಸಕ್ಕೆ ಹೇಳಿದಳ್ರಿ, ನನಗೆ ಅವಾಗ ಅರ್ಥ ಆತು ವೈನಿ, ನಾನು ನಿಮ್ಮನ್ನ ಅಪಾರ್ಥ ಮಾಡ್ಕೊಂಡಿದ್ದೆ. ಇರಲಿ ಬಿಡು, ಈಗಾರ ನಿನಗೆ ಅರ್ಥ ಆತಲ್ಲ ಸಾಕು. ಅಂದಂಗ ನೀ ಹೆಂಗೆ ಬಂದಿ? ಇವರು ನಾನು ಬಂದೀವ್ರಿ, ಹೊರಗೆ ಕೆಲಸದವ್ರನ್ನ ಕುಂದ್ರಿಸಿದ್ರ, ಹೆಂಗೋ ಅವನ್ನ ಕಳಿಸಿ ನಾವು ಬಂದ್ವಿ. ಅಂದ್ರೆ ಅನ್ನ ಗೊತ್ತಾಗ್ಲಾರ್ದಂಗೆ ಬಂದೀವಿ ತಗೋರಿ ನಾವು. ವೈನಿ ಇಲ್ಲೇ ನಿಂತ್ಕೊಂಡು ಮಾತಾಡೋಕೆ ಟೈಮ್ ಇಲ್ಲ, ನಡ್ರಿ ಹೋಗುಣ. ರಾಧಾ ಬ್ಯಾಡ, ನಾವು ಎಲ್ಲಿ ಬರಂಗಿಲ್ಲ, ಇಲ್ಲೇ ಇರ್ತೀವಿ. ನಮ್ಮ ಅಣ್ಣಾರ ಸ್ವಭಾವ ನಿಮ್ಗೆ ಇನ್ನೂ ಗೊತ್ತಿಲ್ಲ, ಅವರು ಭಾಳ ಕೆಟ್ಟವ್ರು ಅದಾರ, ಇನ್ನೂ ನಿಮ್ಗೆ ನರ್ಕ ತೋರಿಸ್ತಾರ. ಬ್ಯಾಡ ವೈನಿ, ನಡ್ರಿ ಹೋಗುಣ, ನಮ್ಮ ಮನ್ಯಾಗ ಇರ್ ನಡ್ರಿ. ಬೇಡ, ನಮ್ಗೆ ಇಲ್ಲೇನೂ ತೊಂದರೆ ಇಲ್ಲ, ನೀ ನಮ್ಮ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ, ನೀ ಆರಾಮಾಗಿ ಹೋಗ, ನಾವಿಲ್ಲಿ ಆರಾಮಾಗಿ ಅದೀವಿ. ಆರಾಮಂತಾರನ್ರಿ ವೈನಿ? ನನ್ನ ಗಂಡ ಯಾವತ್ತೂ ಹಿಂಗತಿ ಮಾಡಿಲ್ಲ, ನಮ್ಮ ಮನ್ಯಾಗ ಯಾರೂ ಹಿಂಗತಿ ಮಾಡಿಲ್ಲ, ಇವ್ರು ಭಾಳ ಕ್ರೂರಿಗಳದಾರ. ಬರ್ರಿ ವೈನಿ, ಇಲ್ಲಿ ಒಟ್ಟೆ ಇರಬೇಡ, ಬರ್ರಿ ನಮ್ಮ ಮನೆಗೆ ಹೋಗೋಣ. ನಿಮ್ಮ ಅಣ್ಣಗೆ ಇದನ್ನ ಬಿಟ್ಟು ಏನೂ ಮಾಡೋಕ್ಕಾಗಂಗಿಲ್ಲ, ಕೈಲಿ ಏನೂ ನೀಗಂಗಿಲ್ಲ ಅಂತೇಳಿ ನನ್ನ ರೂಮ್ನ್ಯಾಗ ಕುಡಿಯಾಕನ, ನಮ್ಗೇನು ಆಗಂಗಿಲ್ಲ, ನೀ ಆರಾಮಾಗಿ ಹೋಗು. ಈಗ ನಾವು ನಿಮ್ಮ ಮನೆಗೆ ನಮ್ಮನ್ನ ಕರ್ಕೊಂಡು ಹೋದೆ ಅಂದ್ರೆ ನಿಮ್ಮ ಅಣ್ಣಗ ಮತ್ತದು ಮತ್ತದು ದ್ವೇಷ ಹುಟ್ಕೊಳತ್ತೆ. ಬೇಡ, ಈಗ ನಿಮ್ಮ ಹೆಣ್ಮಗಳದು ಲಗ್ನ ಐತಿ, ನಮ್ಮಿಂದ ಅವರಿಗೆ ತೊಂದರೆ ಆಗೋದು ಬೇಡ. ಇಲ್ಲೇ ನಮಗೇನೂ ಆಗಂಗಿಲ್ಲ, ನಾವು ಆರಾಮಾಗಿರ್ತೀವಿ. ವೈನಿ ಬೇರೆ ಪ್ರೆಗ್ನೆಂಟ್ ಅದಾರ ಆರ್ತಿ ವೈನಿ. ಇಂಥ ಸ್ಥಿತಿಯಾಗ ಇಲ್ಲ ರೀ ವೈನಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗುದು, ಇವರು ಕರ್ಕೊಂಡ ಬಾ ಅಂದಾರ್ರಿ, ನಡ್ರಿ ಹೋಗುನು. ಏನಾದರೂ ಪರವಾಗಿಲ್ಲ, ನಾವು ಎದುರಿಸ್ತೀವಂತೆ. ನನಗೆ ನಿಮ್ಮನ್ನ ಈ ಸ್ಥಿತಿಯಾಗ ನೋಡೋಕ್ಕಾಗಂಗಿಲ್ಲ. ನನ್ನ ಜೀವನ ನೀವು ಸರಿ ಮಾಡಿರಿ. ನಾ ಏನೇ ಅಂದ್ರೂ ಅನ್ನಿಸ್ಕೊಂಡಿರಿ ನೀವು. ಅಂಥದ್ರಾಗ ನೀವು ಕಷ್ಟದಾಗಿರ್ಬೇಕಾದ್ರೆ ನಾನು ನಿಮ್ಗೆ ಸಹಾಯ ಮಾಡ್ಬಾರ್ದನ? ನಡ್ರಿ, ಬೇಡ, ಇಂಥ ನಗರದಾಗ ನೀವಿರೋದು ನನಗೆ ಇಷ್ಟ ಇಲ್ಲ, ನಡ್ರಿ ಹೋಗುನು. ನನಗೆ ತಪ್ಪಿಸ್ಕೊಂಡು ಹೋಗೋದು ಭಾಳ ತಗಂಗಿಲ್ಲ. ಎದಕ್ಕೆ ಹೋಗಿಲ್ಲ ನಾನು? ಈಗ ನಾ ತಪ್ಪಿಸ್ಕೊಂಡು ಹೋದ್ರೂ ಮತ್ತೆ ನಾವು ನಮ್ಮ ತವ್ರ ಮನೆಗೆ ಹೋಗ್ತೀವಿ, ಹೋದ್ರೂ ಮತ್ತೆ ಅಲ್ಲಿ ಹೋಗಿ ಕಿರಿಕಿರಿ ಮಾಡೋದು ಅದೆಲ್ಲ ಮಾಡೋದು ಮಾಡ್ತಾರೆ ನಿಮ್ಮನ್ನ. ಈಗ ನಿಮ್ಮ ಮನೆಗೆ ಬಂದ್ರೂ ಅದನ್ನ ಮಾಡ್ತಾರೆ ಅವರು. ಬೇಡ, ನಾವಿಲ್ಲೇ ಇರ್ತೀವಿ. ಆದ್ರೆ ಒಂದು ಹೇಳ್ತೀನಿ ರಾಧಾ, ನಿಮ್ಮ ಅಣ್ಣ ಸೋಲೋದು ನೋಡ್ಬೇಕು ನಾನು. ನಿಮ್ಮ ಅಣ್ಣ ಸೋತ್ರ ಮಾತ್ರ ನಿಮ್ಮ ಅಣ್ಣನ ಸೊಕ್ಕು ಅಡಗ್ತತಿ, ಅಲ್ಲಿವರೆಗೂ ಸೊಕ್ಕು ಅಡಗಂಗಿಲ್ಲ. ನಮ್ಮ ಅತ್ತಿ ಬೇರೆ ಸಾತದಳಲ್ಲ ನಮ್ಮ ಅಣ್ಣಾರಿಗೆ. ಇಲ್ಲ ಹೆಂಗಾರ ಮಾಡಿ ಮಣ್ಣು ಮುಗ್ಸಬೇಕು. ಅವರು ರೊಕ್ಕ ಉಗ್ಗಿ ಆದ್ರೂ ತಮ್ಮ ಸಾಧನೆನ ಸಾಧಿಸ್ಕೊಂತಾರ ಅವ್ರು. ಅನ್ಯಾಯ ಸೋಲ್ಬೇಕು, ನ್ಯಾಯ ಗೆದಿಬೇಕು. ಆಮೇಲೆ ಇನ್ನೊಂದು, ಅಮ್ಮಾರು ಹುಷಾರಾಗಿರಂತೆ. ಅಮ್ಮಾರನ್ನ ಒಬ್ಬರನ್ನ ಎಲ್ಲಿ ಕಳ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಮಣ್ಣ ಎದಕ್ಕೂ ಹೇಸಿಲ್ಲ, ಅವ ಏನು ಮಾಡೋಕ್ಕೂ ಹೇಸಿಲ್ಲ ಗೊತ್ತೇನ? ಅಯ್ಯೋ, ಅವ್ರು ಏಟದಾರ ಅನ್ನೋದು ಗೊತ್ತೈತಿ, ಆದ್ರೆ ನಿಮ್ಮ ಮ್ಯಾಗ ನಾ ಅಪಾರ್ಥ ಮಾಡ್ಕೊಂಡೆಲ್ಲ. ನನ್ನ ಜೀವನ ಸರಿ ಮಾಡಕ್ಕೆ ನೀವು ಎಷ್ಟೆಲ್ಲ ಕಷ್ಟಪಟ್ರಿ, ನಾ ಏನಂದ್ರು ಅನ್ನಿಸ್ಕೊಂಡ್ರಲ್ಲ. ನಾನು ನಿಮ್ಮಂಥವ್ರನ್ನ ವೈನಿಯಾಗಿ ಪಡೆಯಕ್ಕೆ ಭಾಳ ಪುಣ್ಯ ಮಾಡೇನಿ. ನಿಮ್ಮನ್ನ ಅರ್ಥ ಮಾಡ್ಕೊಳಕ್ಕೆ ಆಗಲಿಲ್ಲ ವೈನಿ. ಅದೆಲ್ಲ ಬಿಡು, ಈಗ ಈಗ ಹೋಗು. ಯಾಕಂದ್ರೆ ನಿಮ್ಮ ಅಣ್ಣ ಅದು ಬಂದ್ರಂದ್ರೆ ಸುಮ್ಮನೆ ಅದು ಜಗಳ ಆಗತ್ತೆ, ಹೋಗು. ಆಮೇಲೆ ನಾನು ಒಂದು ನಂಬರ್ ಕೊಡ್ತೀನಿ, ಯಾಕಂದ್ರೆ ನಿಮ್ಮ ಅಣ್ಣಾರು ನಮ್ಮದು ಫೋನು ಕಸ್ಕೊಂಡಾರ. ಒಂದು ನಂಬರ್ ಕೊಡ್ತೀನಿ. ನಾನು ಏನಾರ ಅಷ್ಟು ಎಮರ್ಜೆನ್ಸಿ ಇತ್ತಂದ್ರೆ ನಾನು ನಿನಗೆ ಫೋನ್ ಮಾಡ್ತೀನಿ, ಆಯಿತಾ? ಹಾಂ ಆಯ್ತು ವೈನಿ. ನನ್ನಿಂದ ಏನಾರ ಸಹಾಯ ಬೇಕತ್ತಂದ್ರೆ ಫೋನ್ ಹಚ್ಚಿರಿ. ಹಂಗೆ ಸಣ್ಣ ವೈನಿ, ನಿಮ್ಗೆ ಏನಾರ ತಿನ್ನಕ್ಕೆ ಬೇಕಾತಂದ್ರೆ ನನಗೆ ಕೇಳ್ರಿ, ನಾನು ಇವ್ರ ಕೈಯಾಗ ಕೊಟ್ಟು ಕಳಿಸ್ತೀನಂತ. ಅಲ್ಲಿ ಹಿಂದೆ ಕಿಟಕಿಯಾಗ ಬಂದು ಕೊಡ್ತಾರಂತ. ಏ ಆ ರಿಸ್ಕ್ ತಗೋಬೇಡ. ಹಾಂ, ಇವು ಸರಿ ಇಲ್ಲ ನಿಮ್ಮ ಅಣ್ಣಾರು. ನಾ ಎಲ್ಲ ಅವ್ರನ್ನ ಹೆಂಗೆ ಬಗ್ಗಿಸ್ಬೇಕು ಅನ್ನೋ ಗೊತ್ತೈತಾ ನಿಮ್ಮ ಅಣ್ಣಾರನ್ನ. ನಾವು ಬಗ್ಗಿಸ್ತೀವಂತ. ನಮ್ಮ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗಬೇಡ, ನೀನು ಆರಾಮಾಗಿರೊಟ್ಟ. ಸರಿ ವೈನಿ, ನಾ ಬರಲೇ? ಸರಿ, ಹುಷಾರು ನೋಡು.